ನಮಸ್ತೆ ಸ್ನೇಹಿತರೆ, ನಮ್ಗೆ ಯುಗಗಳ ಬಗ್ಗೆ ಗೊತ್ತಿದೆ. 4 ಯುಗಗಳಿದೆ: ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತೆ ಕಲಿಯುಗ. ನಾವೀಗ ಇರೋದು ಕಲಿಯುಗದಲ್ಲಿ. ಈಗ ಈ ಎಲ್ಲಾ ಯುಗಗಳು ಎಷ್ಟು ದೀರ್ಘವಾಗಿದೆ ಅಂದರೆ, ನಮ್ಮ ಹ್ಯೂಮನ್ ಇಯರ್ಸ್ ಅಲ್ಲಿ ಹೇಳಿದ್ರೆ ಅರೌಂಡ್ 432,000 ಇಯರ್ಸ್ ಅಷ್ಟು ಕಾಲ ಕಲಿಯುಗ. ಅದರ ಡಬಲ್ ದ್ವಾಪರ ಯುಗದಲ್ಲಿದೆ, ಅಂದ್ರೆ 864,000 ಇಯರ್ಸ್. ಅದರ ಟ್ರಿಪಲ್, ಕಲಿಯುಗದ ಟ್ರಿಪಲ್ ಟೈಮ್ಸ್ ಅಂದ್ರೆ 3 ಪಟ್ಟು ತ್ರೇತಾಯುಗ ಇದೆ, ಅಂದ್ರೆ 1.296 ಮಿಲಿಯನ್ ಇಯರ್ಸ್. ಹಾಗೆ ಕಲಿಯುಗದ 4 ಪಟ್ಟು ಸತ್ಯಯುಗದ ಕಾಲ ಆಗಿತ್ತು, ಅಂದ್ರೆ 1.728 ಮಿಲಿಯನ್ ಹ್ಯೂಮನ್ ಇಯರ್ಸ್. ಈಗ ಅದನ್ನ ಬ್ರಹ್ಮನ ವರ್ಷದಲ್ಲಿ ಅಂತ ನೋಡಿದ್ರೆ 1200 ಡಿವೈನ್ ಇಯರ್ಸ್. ಸೊ ಒಂದು ಡಿವೈನ್ ಇಯರ್ ಅಂದ್ರೆ 360 human years. So 1200 into 360 ಹಾಕಿದ್ರೆ ಅಷ್ಟು ಇಯರ್ಸ್ ಒಂದು ಕಲಿಯುಗದ ಇದು ಅವಧಿ. ಸೊ ಕಲಿಯುಗದಲ್ಲಿ ಧರ್ಮ ಒಂದು ಕಾಲಲ್ಲಿ ನಿಂತಿದೆ ಅಂತ ಹೇಳ್ತಾರೆ. ದ್ವಾಪರ ಯುಗದಲ್ಲಿ ಧರ್ಮ 2 ಕಾಲಲ್ಲಿ ನಿಂತಿತ್ತು, ತ್ರೇತಾಯುಗದಲ್ಲಿ 3 ಕಾಲಲ್ಲಿ ನಿಂತಿತ್ತು, ಸತ್ಯಯುಗದಲ್ಲಿ ಧರ್ಮವೇ ಧರ್ಮ, ಅಂದ್ರೆ ಧರ್ಮಕ್ಕೆ 4 ಕಾಲ್ಗಳಿತ್ತು. ಅಂದ್ರೆ ಸತ್ಯ ಧರ್ಮ ಅದೆಲ್ಲ ಯಾವಾಗ್ಲೂ ಎಲ್ಲರಲ್ಲೂ ಸಹ ಅದೇ ತುಂಬಿತ್ತು ಅಂತ ಹೇಳ್ತೀವಿ. ಮತ್ತೆ ಈ ಯುಗಗಳು ಏನಾಗತ್ತೆ, ನಮ್ಮ ಹಿಂದೂ ಯುಗದ ಅಥವಾ ಕಾಲದ ವಿಷಯದಲ್ಲಿ ತಗೊಂಡ್ರೆ ಇದು ಯುಗಗಳು ಸರ್ಕ್ಯುಲರ್ ಆಗಿದೆ. ಅಂದ್ರೆ ಒಂದು ಯುಗ ಆದ್ಮೇಲೆ ಇನ್ನೊಂದು ಯುಗ ಬರ್ತಾ ಹೋಗುತ್ತೆ. And it is a circular in nature. ಸೃಷ್ಟಿಯಾಗುತ್ತೆ, ಪ್ರಳಯ ಆಗುತ್ತೆ, ಮತ್ತೆ ಸೃಷ್ಟಿ ಆಗುತ್ತೆ, ಪ್ರಳಯ ಆಗುತ್ತೆ. ಈ ರೀತಿ ಈ ಸೃಷ್ಟಿ ಮತ್ತು ಲಯ ಅನ್ನುವಂಥದ್ದು ನಿರಂತರವಾಗಿ ನಡೆಯುತ್ತಿರುವಂತಹ ಕಾರ್ಯ. ಕಲಿಯುಗ ಆದ್ಮೇಲೆ ಮತ್ತೆ ಸತ್ಯಯುಗ ಬರುತ್ತೆ, ಮತ್ತೆ ತ್ರೇತಾಯುಗ, ಮತ್ತೆ ದ್ವಾಪರ, ಮತ್ತೆ ಕಲಿ, ಮತ್ತೆ ಸತ್ಯ. ಈ ತರ ಈ ಸೈಕ್ಲಿಕ್ ರೊಟೇಷನ್ ಅಲ್ಲಿ ಯುಗಗಳು ನಡೀತಾ ಹೋಗುತ್ತೆ. ಹೀಗೆ 1000, ಒಂದು ಮಹಾಯುಗ ಅಂದ್ರೆ ಈ 4 ಯುಗಗಳ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಸೈಕ್ಲಿಕ್ ಆಗಿ ಬಂದು ಹೋದ್ರೆ ಒಂದು ಮಹಾಯುಗ ಅಂತ ಹೇಳ್ತೀವಿ. ಆಮೇಲೆ ಒಂದು ಮನ್ವಂತರದಲ್ಲಿ 71 ಮಹಾಯುಗಗಳು ಬರುತ್ತೆ. 71 ಮಹಾಯುಗಗಳು ಬರುತ್ತೆ ಅಂದ್ರೆ 71 ಟೈಮ್ಸ್ ಈ 4, ಒಂದು ಮಹಾಯುಗ ಅಂದ್ರೆ 4 ಯುಗಗಳು ಒಂದಾದ್ಮೇಲೊಂದು ಆವರ್ತಿತವಾಗಿ ಬಂದು ಹೋದ್ಮೇಲೆ ಮತ್ತೆ ಅದೇ ತರ ರಿಪಿಟೇಷನ್ ಆಗುತ್ತೆ, 71 ಟೈಮ್ಸ್ ರಿಪಿಟೇಷನ್ ಆಗುತ್ತೆ. ಅದಕ್ಕೆ ಒಂದು ಮನ್ವಂತರ ಅಂತ ಹೇಳ್ತಾರೆ. ಎಷ್ಟು ಮನ್ವಂತರಗಳಿದೆ ಅಂತಂದ್ರೆ 14 ಮನ್ವಂತರಗಳಿದೆ. ಒಂದು ಮನುವಿನ, ಮನು ಅನ್ನೋನು ಮೊದಲ ಮನುಷ್ಯ ಅಂದ್ರೆ ಆ ಒಂದು ಮನುವಿನ ಆಯಸ್ಸು 71 ಮಹಾಯುಗಗಳು. ಅದೇ ರೀತಿ 14 ಮನುಗಳು ಇರ್ತಾರೆ. 14 ಮನ್ವಂತರಗಳು ಅಂತ ಹೇಳ್ತೀವಿ. 14 ಬೇರೆ ಬೇರೆ ಮನುಗಳು ಬರ್ತಾ ಹೋಗ್ತಾರೆ. ಒಂದು ಮನುವಿಗೆ 71 ಮಹಾಯುಗ ಆದ್ರೆ 14 ಮನುಗಳು ಇರ್ತಾರೆ. ಮತ್ತೆ ಈ ಮನ್ವಂತರ ಅಂತಂದ್ರೆ ಈ ಮನ್ವಂತರಗಳು ಮತ್ತೆ ಸಂಧ್ಯಾ ಅಂತ ಹೇಳ್ತೀವಿ. ಸಂಧ್ಯಾ ಅಂದ್ರೆ ಒಂದು ಮನ್ವಂತರದಿಂದ ಇನ್ನೊಂದು ಮನ್ವಂತರಕ್ಕೆ ಟ್ರಾನ್ಸಿಷನ್ ಆಗ್ಬೇಕಾದ್ರೆ ಒಂದು ಸಂಧ್ಯಾಕಾಲ ಅಂತ ಹೇಳ್ತಾರೆ. ಅದು ಎಷ್ಟು ದೀರ್ಘವಾಗಿರುತ್ತಂದ್ರೆ ಒಂದು ಸಂಧ್ಯಾ ಕಾಲ ಅಂತಂದ್ರೆ ಒಂದು ಸತ್ಯಯುಗದ ಕಾಲದಷ್ಟು ದೀರ್ಘವಾಗಿರುತ್ತೆ. ಮೊದಲು ಸಂಧ್ಯಾಕಾಲದಿಂದ ಸ್ಟಾರ್ಟ್ ಆಗುತ್ತೆ, ಮತ್ತೆ ಮನ್ವಂತರ ಬರುತ್ತೆ. ಒಂದು ಮನ್ವಂತರದಿಂದ ಇನ್ನೊಂದು ಮನ್ವಂತರಕ್ಕೆ ಮಧ್ಯದಲ್ಲಿ ಒಂದು ಸಂಧ್ಯಾಕಾಲ ಬರುತ್ತೆ. ಆ ರೀತಿ 6 ಸಂಧ್ಯೆಗಳು ಬರುತ್ತೆ. ಈ 14 ಮನ್ವಂತರಗಳು ಮತ್ತು 6 ಸಂಧ್ಯೆಗಳು ಬ್ರಹ್ಮನ ಒಂದು ದಿನ, ಅದಕ್ಕೆ ಕಲ್ಪ ಅಂತ ಹೇಳ್ತೀವಿ. ಬ್ರಹ್ಮನ ಒಂದು ದಿನಕ್ಕೆ ಕಲ್ಪ ಅಂತ ಹೇಳ್ತೀವಿ. ಅಂದ್ರೆ 4.32 ಬಿಲಿಯನ್ ಹ್ಯೂಮನ್ ಇಯರ್ಸ್ ಅಷ್ಟು ದೀರ್ಘವಾಗಿದೆ ಬ್ರಹ್ಮನ ಒಂದು ದಿವಸ. ಈ ತರ ಎಷ್ಟು ಕಲ್ಪಗಳು ಬರುತ್ತೆ. ಇದೇ ರೀತಿ ಒಂದು ಬ್ರಹ್ಮನ ಒಂದು ರಾತ್ರಿಗೆ ಅಷ್ಟೇ ಅವಧಿಗೆ ಒಂದು ರಾತ್ರಿ ಆಗತ್ತೆ. ಅದಕ್ಕೂ ಸಹ ಬ್ರಹ್ಮನ ಒಂದು ರಾತ್ರಿ ಅಂತ ಹೇಳ್ತೀವಿ. ಅದಕ್ಕೂ ಸಹ ಒಂದು ಕಲ್ಪ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಒಂದು ಸೃಷ್ಟಿಯಾದ್ರೆ ಇನ್ನೊಂದು ಲಯ ಆಗ್ತಾ ಇರುತ್ತೆ. ಸೊ ಹಾಗಾಗಿ 30 ಕಲ್ಪಗಳು ಬರುತ್ತೆ. ಒಂದು ಕಲ್ಪಕ್ಕೆ ಅಂದ್ರೆ ಬ್ರಹ್ಮನ ಒಂದು ದಿವಸಕ್ಕೆ 1000 ಮಹಾಯುಗಗಳು ಆಗ್ತವೆ. ಒಂದು ಮಹಾಯುಗ ಅಂದ್ರೆ 4 ಯುಗಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಆದ್ಮೇಲೆ 4 ಯುಗಗಳು ಆದ್ಮೇಲೆ ಒಂದು ಮಹಾಯುಗ ಅಂತ ಹೇಳ್ತೀವಿ. ಆ ರೀತಿ 1000 ಮಹಾಯುಗಗಳಾಗ್ತವೆ. ಹಾಗೆ ಒಂದು ಬ್ರಹ್ಮನ ಒಂದು ಸೈಕಲ್, ಒಂದು ಫುಲ್ ಡೇ ಅಂತಂದ್ರೆ ಒಂದು ಹಗಲು ಮತ್ತೆ ಒಂದು ಇರುಳು, ಅಂದ್ರೆ 2 ಕಲ್ಪಗಳಿರುತ್ತೆ. ಒಂದು ಮಹಾಕಲ್ಪಕ್ಕೆ 100 ವರ್ಷದ, ಬ್ರಹ್ಮನ 100 ವರ್ಷಕ್ಕೆ ಒಂದು ಮಹಾಕಲ್ಪ ಅಂತ ಹೇಳ್ತೀವಿ. ಒಂದು ಹಗಲೇ ಒಂದು ಕಲ್ಪ ಅಂತ ಹೇಳಿದ್ರೆ ಆ ಹಗಲೇ 1000 ಮಹಾಯುಗಗಳಿರುತ್ತೆ. ಇನ್ ಅಂಥದ್ರಲ್ಲಿ ಬ್ರಹ್ಮನ ಆಯಸ್ಸು, ಒಬ್ಬ ಬ್ರಹ್ಮನ ಆಯಸ್ಸು 100 ವರ್ಷ. ಆ 100 ವರ್ಷ ಆದ್ಮೇಲೆ ಮತ್ತೆ ಇನ್ನೊಬ್ಬ ಬರ್ತಾನೆ. ಅಂದ್ರೆ ಕಂಪ್ಲೀಟ್ ಆಗಿ ಪ್ರಳಯ ಆಗತ್ತೆ, ಮತ್ತೆ ಭಗವಂತನ ಸಂಕಲ್ಪದಿಂದ ಮತ್ತೆ ಇನ್ನೊಬ್ಬ ಬ್ರಹ್ಮನು ಬರ್ತಾನೆ, ಸೃಷ್ಟಿ ಆಗಬಹುದು. ಸೊ ಈ 100 ಬ್ರಹ್ಮನ 100 ವರ್ಷಕ್ಕೆ ಒಂದು ಮಹಾಕಲ್ಪ ಅಂತ ಹೇಳ್ತೀವಿ. ಒಂದು ಮಹಾಕಲ್ಪ ಆದ್ಮೇಲೆ ಏನಾಗುತ್ತೆ? 100 ವರ್ಷ ಆದ್ಮೇಲೆ ಏನಾಗುತ್ತೆ? ಪ್ರಳಯ ಆಗತ್ತೆ. ಕಂಪ್ಲೀಟ್ ಆಗಿ ಭಗವಂತ ಏನನ್ನ ಸೃಷ್ಟಿ ಮಾಡಿದನೋ ಅವನ ಸಂಕಲ್ಪದಂತೆ ಹಾಗೆ ಪ್ರಳಯ ಆಗತ್ತೆ. ಮಹಾಪ್ರಳಯ ಅಂತ ಹೇಳ್ತೇವೆ.
ಬ್ರಹ್ಮನ 100 ವರ್ಷ ಅಂತಂದ್ರೆ ಏನು? ಒಂದು ವರ್ಷಕ್ಕೆ 12 ತಿಂಗಳು, 12 ತಿಂಗಳು, ಒಂದೊಂದು ತಿಂಗಳಿಗೆ 30 ದಿವಸ ಅಂತ ಹೇಳಿದ್ರೆ ಬ್ರಹ್ಮನ 100 ವರ್ಷ ಆಯ್ತು. ಸೊ ಇದಕ್ಕೆ ಆಲ್ಮೋಸ್ಟ್ 3.11 trillion earth years ಇರುತ್ತೆ ಅಂತ ಆಯ್ತು. ಸೊ ಇದಿಷ್ಟು ಕಾಲದ ಅವಧಿ ಅಥವಾ ಒಂದು ಘಟ್ಟ.